ಕೇರಳದ ಕನ್ನೂರಿನ ಅರಳಂ ಫಾರ್ಮ್ನಲ್ಲಿ ಬುಡಕಟ್ಟು ದಂಪತಿಯನ್ನ ಕಾಡು ಆನೆಯೊಂದು ತುಳಿದು ಕೊಂದಿದೆ. ಮೃತರನ್ನ ವಲ್ಲಿ ಮತ್ತು ಅವರ ಪತ್ನಿ ಲೀಲಾ ಎಂದು ಗುರುತಿಸಲಾಗಿದೆ. ಅವರು ಜಮೀನಿನಿಂದ ಗೋಡಂಬಿ ಸಂಗ್ರಹಿಸುತ್ತಿದ್ದಾಗ ಆನೆ ಅವರ ಮೇಲೆ ದಾಳಿ ಮಾಡಿದೆ ಎಂದು ವರದಿಯಾಗಿದೆ. ಅರಲಂ ಫಾರ್ಮ್ 1500 ಹೆಕ್ಟೇರ್ ವಿಸ್ತೀರ್ಣ ಹೊಂದಿದ್ದು, ಅರಲಂ ಫಾರ್ಮಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ ನಡೆಸ್ತಾ ಇದೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಸ್ಥಾಪಿಸಲಾದ ಸಂಪೂರ್ಣ ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿದೆ. ಭಾರತ ಸರ್ಕಾರವು 1970ರಲ್ಲಿ ಸೋವಿಯತ್ ನೆರವಿನೊಂದಿಗೆ ಸ್ಥಾಪಿಸಿದ ಈ ಫಾರ್ಮ್ ಅನ್ನು ಜೂನ್ 20, 2004ರಂದು ಕೇರಳ ಸರ್ಕಾರಕ್ಕೆ ವರ್ಗಾಯಿಸಲಾಯಿತು. ಆರಂಭದಲ್ಲಿ ಅರಣ್ಯ ಪ್ರದೇಶವಾಗಿದ್ದ ಇದನ್ನ 1970 ಮತ್ತು 1975ರ ನಡುವೆ ತೋಟಗಾರಿಕೆ ಬೆಳೆಗಳಿಗಾಗಿ ತೆರವುಗೊಳಿಸಲಾಯಿತು. ಪ್ರಸ್ತುತ ಅರ್ಧದಷ್ಟು ಭೂಮಿಯನ್ನು ಭೂರಹಿತ ಬುಡಕಟ್ಟು ಕುಟುಂಬಗಳಿಗೆ ಹಂಚಿಕೆ ಮಾಡಲಾಗಿದ್ದು, ಉಳಿದವು ಅವರ ಕಲ್ಯಾಣವನ್ನು ಬೆಂಬಲಿಸಲು ಕಾರ್ಯನಿರ್ವಹಿಸುವ ಕೃಷಿ ಭೂಮಿಯಾಗಿ ಉಳಿದಿದೆ. ಘಟನೆಯ ಬಗ್ಗೆ ಚರ್ಚಿಸಲು ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಲು ಅರಣ್ಯ ಸಚಿವ ಎ.ಕೆ. ಸಸೀಂದ್ರನ್ ಸೋಮವಾರ ಸರ್ವಪಕ್ಷ ಸಭೆ ಕರೆದಿದ್ದಾರೆ. ಈ ತಿಂಗಳಲ್ಲಿ ಕೇರಳದಲ್ಲಿ ಮಾರಕ ಆನೆ ದಾಳಿಯ ಸಂಖ್ಯೆಯಲ್ಲಿ ಕೇರಳದ ಕನ್ನೂರಿನ ಅರಳಂ ಫಾರ್ಮ್ನಲ್ಲಿ ಬುಡಕಟ್ಟು ದಂಪತಿಯನ್ನ ಕಾಡು ಆನೆಯೊಂದು ತುಳಿದು ಕೊಂದಿದೆ. ಮೃತರನ್ನ ವಲ್ಲಿ ಮತ್ತು ಅವರ ಪತ್ನಿ ಲೀಲಾ ಎಂದು ಗುರುತಿಸಲಾಗಿದೆ. ಅವರು ಜಮೀನಿನಿಂದ ಗೋಡಂಬಿ ಸಂಗ್ರಹಿಸುತ್ತಿದ್ದಾಗ ಆನೆ ಅವರ ಮೇಲೆ ದಾಳಿ ಮಾಡಿದೆ ಎಂದು ವರದಿಯಾಗಿದೆ. ಅರಲಂ ಫಾರ್ಮ್ 1500 ಹೆಕ್ಟೇರ್ ವಿಸ್ತೀರ್ಣ ಹೊಂದಿದ್ದು, ಅರಲಂ ಫಾರ್ಮಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ ನಡೆಸ್ತಾ ಇದೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಸ್ಥಾಪಿಸಲಾದ ಸಂಪೂರ್ಣ ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿದೆ. ಭಾರತ ಸರ್ಕಾರವು 1970ರಲ್ಲಿ ಸೋವಿಯತ್ ನೆರವಿನೊಂದಿಗೆ ಸ್ಥಾಪಿಸಿದ ಈ ಫಾರ್ಮ್ ಅನ್ನು ಜೂನ್ 20, 2004ರಂದು ಕೇರಳ ಸರ್ಕಾರಕ್ಕೆ ವರ್ಗಾಯಿಸಲಾಯಿತು. ಆರಂಭದಲ್ಲಿ ಅರಣ್ಯ ಪ್ರದೇಶವಾಗಿದ್ದ ಇದನ್ನ 1970 ಮತ್ತು 1975ರ ನಡುವೆ ತೋಟಗಾರಿಕೆ ಬೆಳೆಗಳಿಗಾಗಿ ತೆರವುಗೊಳಿಸಲಾಯಿತು. ಪ್ರಸ್ತುತ ಅರ್ಧದಷ್ಟು ಭೂಮಿಯನ್ನು ಭೂರಹಿತ ಬುಡಕಟ್ಟು ಕುಟುಂಬಗಳಿಗೆ ಹಂಚಿಕೆ ಮಾಡಲಾಗಿದ್ದು, ಉಳಿದವು ಅವರ ಕಲ್ಯಾಣವನ್ನು ಬೆಂಬಲಿಸಲು ಕಾರ್ಯನಿರ್ವಹಿಸುವ ಕೃಷಿ ಭೂಮಿಯಾಗಿ ಉಳಿದಿದೆ. ಘಟನೆಯ ಬಗ್ಗೆ ಚರ್ಚಿಸಲು ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಲು ಅರಣ್ಯ ಸಚಿವ ಎ.ಕೆ. ಸಸೀಂದ್ರನ್ ಸೋಮವಾರ ಸರ್ವಪಕ್ಷ ಸಭೆ ಕರೆದಿದ್ದಾರೆ. ಈ ತಿಂಗಳಲ್ಲಿ ಕೇರಳದಲ್ಲಿ ಮಾರಕ ಆನೆ ದಾಳಿಯ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡುಬಂದಿದೆ. ಕೇರಳದ ಕನ್ನೂರಿನ ಅರಳಂ ಫಾರ್ಮ್ನಲ್ಲಿ ಬುಡಕಟ್ಟು ದಂಪತಿಯನ್ನ ಕಾಡು ಆನೆಯೊಂದು ತುಳಿದು ಕೊಂದಿದೆ. ಮೃತರನ್ನ ವಲ್ಲಿ ಮತ್ತು ಅವರ ಪತ್ನಿ ಲೀಲಾ ಎಂದು ಗುರುತಿಸಲಾಗಿದೆ. ಅವರು ಜಮೀನಿನಿಂದ ಗೋಡಂಬಿ ಸಂಗ್ರಹಿಸುತ್ತಿದ್ದಾಗ ಆನೆ ಅವರ ಮೇಲೆ ದಾಳಿ ಮಾಡಿದೆ ಎಂದು ವರದಿಯಾಗಿದೆ. ಅರಲಂ ಫಾರ್ಮ್ 1500 ಹೆಕ್ಟೇರ್ ವಿಸ್ತೀರ್ಣ ಹೊಂದಿದ್ದು, ಅರಲಂ ಫಾರ್ಮಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ ನಡೆಸ್ತಾ ಇದೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಸ್ಥಾಪಿಸಲಾದ ಸಂಪೂರ್ಣ ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿದೆ. ಭಾರತ ಸರ್ಕಾರವು 1970ರಲ್ಲಿ ಸೋವಿಯತ್ ನೆರವಿನೊಂದಿಗೆ ಸ್ಥಾಪಿಸಿದ ಈ ಫಾರ್ಮ್ ಅನ್ನು ಜೂನ್ 20, 2004ರಂದು ಕೇರಳ ಸರ್ಕಾರಕ್ಕೆ ವರ್ಗಾಯಿಸಲಾಯಿತು. ಆರಂಭದಲ್ಲಿ ಅರಣ್ಯ ಪ್ರದೇಶವಾಗಿದ್ದ ಇದನ್ನ 1970 ಮತ್ತು 1975ರ ನಡುವೆ ತೋಟಗಾರಿಕೆ ಬೆಳೆಗಳಿಗಾಗಿ ತೆರವುಗೊಳಿಸಲಾಯಿತು. ಪ್ರಸ್ತುತ ಅರ್ಧದಷ್ಟು ಭೂಮಿಯನ್ನು ಭೂರಹಿತ ಬುಡಕಟ್ಟು ಕುಟುಂಬಗಳಿಗೆ ಹಂಚಿಕೆ ಮಾಡಲಾಗಿದ್ದು, ಉಳಿದವು ಅವರ ಕಲ್ಯಾಣವನ್ನು ಬೆಂಬಲಿಸಲು ಕಾರ್ಯನಿರ್ವಹಿಸುವ ಕೃಷಿ ಭೂಮಿಯಾಗಿ ಉಳಿದಿದೆ.
ಘಟನೆಯ ಬಗ್ಗೆ ಚರ್ಚಿಸಲು ಮತ್ತು ಪರಿಹಾರಗಳನ್ನು ಕಂಡುಕೊಳ್ಳಲು ಅರಣ್ಯ ಸಚಿವ ಎ.ಕೆ. ಸಸೀಂದ್ರನ್ ಸೋಮವಾರ ಸರ್ವಪಕ್ಷ ಸಭೆ ಕರೆದಿದ್ದಾರೆ. ಈ ತಿಂಗಳಲ್ಲಿ ಕೇರಳದಲ್ಲಿ ಮಾರಕ ಆನೆ ದಾಳಿಯ ಸಂಖ್ಯೆಯಲ್ಲಿ ಹೆಚ್ಚಳ ಕಂಡುಬಂದಿದೆ.